ವಾಹನಗಳ ಅಡ್ಡಾದಿಡ್ಡಿ ನಿಲುಗಡೆ ಅಪಘಾತಗಳಿಗೆ ಆಹ್ವಾನ, ಆರ್ಟಿಒ ಅಧಿಕಾರಿಗಳು ಯಾಕೆ ಸೈಲೆಂಟ್? ಆರ್ಟಿಒ ಅಧಿಕಾರಿಗಳಿಗೆ ಸೂಚನೆ ನೀಡುವ ಭರವಸೆ ನೀಡಿದ ಡಿಸಿ. ಚಿಂತಾಮಣಿ ನಗರದಲ್ಲಿ ಪಾದಚಾರಿಗಳ ಓಡಾಟಕ್ಕೆ ಮೀಸಲಿದ್ದ ಪಾದಚಾರಿಗಳ ಮಾರ್ಗದಲ್ಲಿ ಅಡ್ಡಾದಿಡ್ಡಿಯಾಗಿ ವಾಹನಗಳನ್ನು ನಿಲುಗಡೆ ಮಾಡಿದ ಪರಿಣಾಮ ಪಾದಚಾರಿಗಳು ರಸ್ತೆಗಳ ಮೇಲೆ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣಗೊಂಡು ಅಪಘಾತಗಳಿಗೆ ಆಹ್ವಾನ ನೀಡಿದಂತಾಗಿದೆ. ದ್ವಿಚಕ್ರ ವಾಹನಗಳು, ಬಸ್ಗಳು ನಿಲುಗಡೆಯ ಸ್ಥಳವಾಗಿ ಪರಿವರ್ತನೆಗೊಂಡಿದೆ. ವಾಹನಗಳ ನಿಲುಗಡೆಗೆ ಅಗತ್ಯವಾದ ಸ್ಥಳವಿದ್ದರೂ ಸಹ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಗುರುತಿಸಿ ಪಾರ್ಕಿಂಗ್ ವ್ಯವಸ್ಥೆ ಮಾಡಿಕೊಡುವಲ್ಲಿ ಪೊಲೀಸ್ ಇಲಾಖೆಯ ಹಾಗೂ ನಗರಸಭೆಯ ನಿರ್ಲಕ್ಷ್ಯ ಇವು ಮುಖ್ಯ ಕಾರಣವಾಗಿದೆ ಎಂದು ಸಾರ್ವಜನಿಕರು ದೂರಿದ್ದಾರೆ. ಇನ್ನು ನಗರ ಮಧ್ಯಭಾಗದಲ್ಲಿರುವ ನಗರಸಭೆ, ತಾಲೂಕು ಕಚೇರಿ, ನ್ಯಾಯಾಲಯದ ಮುಂಭಾಗದಲ್ಲಿ ಖಾಸಗಿ ಬಸ್ ವಾಹನಗಳ ದರ್ಬಾರ್ ಹೆಚ್ಚಾಗಿ ನಡೆಯುತ್ತಿದ್ದು, ಪಾದಚಾರಿಗಳಿಗೆ ತೊಂದರೆ ಉಂಟಾಗುತ್ತಿದ್ದು, ಅಲ್ಲಿ ಹೆಚ್ಚಾಗಿ ಅಪಘಾತಗಳು ಸಹ ಹೆಚ್ಚಾಗುತ್ತಿದೆ. ಇದಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿ ರಾಜೇಂದ್ರ ಅವರಿಗೆ ಪ್ರಶ್ನಿಸಿದಾಗ ಇದಕ್ಕೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಮತ್ತು ಆರ್ಟಿಒ ಅಧಿಕಾರಿಗಳಿಗೆ ಸೂಚನೆ ನೀಡಲಾಗುವುದೆಂದು ಹೇಳಿದರು.
ಕೆಲಸ ಆಗ್ತಿಲ್ಲ ಅಂತಲ್ಲ, ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಸಿಟಿ ದೊಡ್ಡದಿದೆ, ಹಂತ ಹಂತವಾಗಿ ಇದನ್ನ ತೆರವು ಮಾಡ್ತಕ್ಕಂಥದ್ದು, ಸ್ವಚ್ಛತೆ ಮಾಡ್ತಕ್ಕಂಥದ್ದು ಹಂತ ಹಂತವಾಗಿ ಆಗುತ್ತೆ. ಎಲ್ಲರ ಸಹಕಾರನೂ ಕೂಡ ಬೇಕು.
ಅತಿ ಹೆಚ್ಚಾಗಿ ಬಸ್ಸುಗಳ ದರ್ಬಾರುಗಳು ಜಾಸ್ತಿ ನಡೀತಾ ಇದೆ ಫುಟ್ಪಾತ್ಗಳ ಮೇಲೆ.
RTO ಅವ್ರಿಗೆ ಹೇಳೋಣ, ಯಾವ್ಯಾವಕ್ಕೆ ಲೈಸೆನ್ಸ್ ಇದೆ, ಯಾವಕ್ಕೆ ಲೈಸೆನ್ಸ್ ಇಲ್ಲ, ಗೊತ್ತಾಯ್ತಲ್ಲ? ಆಮೇಲೆ ಯಾವುದನ್ನೇ ಒಂದೇ ಆಗಲಿ, ಪಾರ್ಕಿಂಗನ್ನು ಮಾಡಬೇಕಾದ್ರೆ ಇವನ್ ಪ್ರೈವೇಟ್ ವೆಹಿಕಲ್ಸ್ಗಳು ಕೂಡ ಒಂದು ಕ್ರಮಬದ್ಧವಾಗಿ ಮಾಡ್ಕೊಳ್ಬೇಕು. ಅದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗ್ತಕ್ಕಂಥ ಕೆಲಸಗಳು ಆಗಬಾರ್ದು. RTO ಅವ್ರಿಗೆ ಮಾತಾಡಿ ಒಂದು ರೌಂಡು ಪೀಕ್ ಅವರ್ಸಲ್ಲಿ ಯಾವ ಥರ ಒಂದು ವೆಹಿಕಲ್ ಪಾರ್ಕಿಂಗ್ ಆಗ್ತಾ ಇದ್ದಾವೆ, ಏನು ಸಿಸ್ಟಮ್ ಇದೆ ಅನ್ನೋದು ಚೆಕ್ ಮಾಡಿಸ್ತೀವಿ.
RTO ಅಧಿಕಾರಿಗಳು ಆಫೀಸ್ ಬಿಟ್ಟು ಈಚೆನೇ ಬರಲ್ಲ.
ಬರಬೇಕು, ಬರಬೇಕು ಎಲ್ಲ.